Hi hello friends, Vanasiri Public Trend'Sನ ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ವೀಕ್ಷಕರೇ, Soujanya ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸರ್ಕಾರ ರಚಿಸಿರುವ SIT ತನಿಖಾ ತಂಡಕ್ಕೆ ಸಂಬಂಧಿಸಿದಂತೆ ಹಿಂದಿನ ವಿಡಿಯೋದಲ್ಲಿ ಇದರ ನೇತೃತ್ವ ವಹಿಸಿರುವ IPS officer ಆದ ಪ್ರಣವ್ ಮೊಹಂತಿ ಅವರ ಬಗ್ಗೆ ತಿಳಿಸಿದ್ದೇನೆ. ಈ ವಿಡಿಯೋದಲ್ಲಿ SIT ತನಿಖಾ ತಂಡದ ಇನ್ನಿತರ ಸದಸ್ಯರುಗಳಾದ ಅನುಚೇತ್, ಸೌಮ್ಯಲತಾ ಹಾಗೂ ಜಿತೇಂದ್ರ ಕುಮಾರ್ ರವರ ಬಗ್ಗೆ ತಿಳಿಯೋಣ ಬನ್ನಿ. ಮೊದಲಿಗೆ IPS ಅಧಿಕಾರಿಯಾದ ಅನುಚೇತ್ ಅವರ ಬಗ್ಗೆ ತಿಳಿಯೋಣ. ಉಪ ಪೊಲೀಸ್ ಮಹಾನಿರ್ದೇಶಕರಾಗಿರುವ MN Anucheth ರವರು 2009ರ ಬ್ಯಾಚ್ನ IPS ಅಧಿಕಾರಿ. ಇವರು ಮೂಲತಃ ಕೋಲಾರ ಜಿಲ್ಲೆಯವರು. MN Anucheth ರವರು ಎಲೆಕ್ಟ್ರಾನಿಕ್ ಎಂಜಿನಿಯರಿಂಗ್ ಹಾಗೂ BE ಪದವಿಯನ್ನು ಪೂರ್ಣಗೊಳಿಸಿದ್ದಾರೆ. ಇವರು 2008ರಲ್ಲಿ ಭಾರತದ ನಾಗರಿಕ ಸೇವಾ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ 2009ರ IPS ಬ್ಯಾಚ್ಗೆ ಆಯ್ಕೆಯಾಗುತ್ತಾರೆ. ಅನುಚೇತ್ ರವರು ಪುತ್ತೂರು ಉಪವಿಭಾಗದ ಸಹಾಯಕ ಪೊಲೀಸ್ ವರಿಷ್ಠಾಧಿಕಾರಿಯಾಗಿ, CIDಯ SPಯಾಗಿ, ಬೆಂಗಳೂರು ನಗರದ ಉಪ ಪೊಲೀಸ್ ಆಯುಕ್ತರಾಗಿ, 2020ರಲ್ಲಿ ಬೆಂಗಳೂರಿನ ಸಂಚಾರ ಮುಖ್ಯಸ್ಥರಾಗಿ, ಹಾಗೆಯೇ ಗೌರಿ ಲಂಕೇಶ್ ಅವರ ಹತ್ಯಾ ಪ್ರಕರಣದಲ್ಲಿನ ತನಿಖೆಯಲ್ಲಿ ಉತ್ತಮ ಪಾತ್ರ ವಹಿಸಿರುವ MN Anucheth ರವರ ಅನುಭವ ಈ SIT ತಂಡಕ್ಕೆ ಅಗತ್ಯವಾಗಿದೆ. ಡಾಕ್ಟರ್ ಸೌಮ್ಯಲತಾರವರು ಮೂಲತಃ ಹುಬ್ಬಳ್ಳಿಯವರು. ಇವರು ಬೆಳೆದದ್ದು ಮಾತ್ರ ಬೆಂಗಳೂರಿನಲ್ಲಿ. MBBS ಮುಗಿಸಿರುವ ಇವರು ವೈದ್ಯಕೀಯ ಸೇವೆಯ ಬದಲು ನಾಗರಿಕ ಸೇವೆಗಳ ಒಲವು ತೋರಿ IPS ಅಧಿಕಾರಿಯಾದವರು. ಎಲ್ಲ ಮಹಿಳೆಯರಿಗೆ ಸ್ಫೂರ್ತಿದಾಯಕರಾಗಿರುವ ಡಾಕ್ಟರ್ ಸೌಮ್ಯರವರು DCPಯಾಗಿ, ಕ್ರೈಮ್ ಬ್ರಾಂಚ್ನ ಅಧಿಕಾರಿಯಾಗಿ, ಟ್ರಾಫಿಕ್ ವಿಭಾಗದಲ್ಲಿ ಸೇವೆ ಮಾಡಿರುವ ಅನುಭವವಿದೆ. ಮಧುಗಿರಿಯ ಹೆಣ್ಣು ಮಗುವಿನ ಹತ್ಯಾ ಪ್ರಕರಣದಲ್ಲಿ ತನಿಖೆಯಲ್ಲಿ ಮುಖ್ಯ ಪಾತ್ರ ವಹಿಸಿರುವ ಇವರ ಅನುಭವ ಈ ಧರ್ಮಸ್ಥಳ Soujanya ಪ್ರಕರಣದ ಸಂಬಂಧಿಸಿದಂತೆ ರಚಿಸಿರುವ SIT ತಂಡಕ್ಕೆ ಇವರ ಅಗತ್ಯತೆ ಬಹಳ ಮುಖ್ಯವಾಗಿದೆ. ಮಂಗಳೂರಿನ DCPಯಾಗಿ ಕಾರ್ಯನಿರ್ವಹಿಸಿರುವ ಜಿತೇಂದ್ರ ಕುಮಾರ್ ದಯಾಮಾರವರು ಆಂಟಿ ನಕ್ಸಲ್ ಪೊಲೀಸ್ನ SPಯಾಗಿ ಕೂಡ ಆಗಿದ್ದ ದಯಾಮರವರಿಗೆ ದಕ್ಷಿಣ ಕನ್ನಡ ಹಾಗೂ ಉಡುಪಿ ಜಿಲ್ಲೆಯ ಪರಿಚಯ ಇರುವುದರಿಂದ ಈ SIT ತನಿಖಾ ತಂಡದ ಸದಸ್ಯರಾಗಿ ನೇಮಕ ಮಾಡಲಾಗಿದೆ. ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದ ಅಸಹಜ ಸಾವಿನ ಪ್ರಕರಣಗಳಿಗೆ ಸಂಬಂಧಿಸಿದ ಈ SIT ತಂಡವು ತನಿಖೆ ನಡೆಸಬೇಕಾಗಿದೆ. ಅದೇನೇ ಆಗಲಿ, ಈ ಪ್ರಕರಣಕ್ಕೆ ಸಂಬಂಧಿಸಿದ ಡಾಕ್ಟರ್ ಪ್ರಣವ್ ಮೊಹಂತಿರವರ ನೇತೃತ್ವದ ತಂಡವು ಬಹಳ ಅನುಭವವುಳ್ಳ ಅಧಿಕಾರಿಗಳನ್ನು ನೇಮಿಸಿ ಇರುವುದರಿಂದ ಸತ್ಯಾಸತ್ಯತೆ ಹೊರಬರಲಿದೆ ಎಂಬ ವಿಶ್ವಾಸದೊಂದಿಗೆ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸೋಣ. ಇಂತಿ ನಿಮ್ಮ Vanasiri Public Trend'S. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.